ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಮಾಡಿದಂತಹ ತಪ್ಪುಗಳನ್ನ ನೀವು ಮಾಡಬೇಡಿ ಅನ್ನೋದು ನನ್ನ ಮೇನ್ ಅಜೆಂಡಾ ಆಗಿರುತ್ತೆ. ಈ ಒಂದು ವಿಡಿಯೋದಲ್ಲಿ ಏನಪ್ಪ ಅದು, ಏನು ತಪ್ಪು ಮಾಡಿದ್ದೆ ನಾನು, ಅದರಲ್ಲೂ ಒಂದು ಹಣವನ್ನು ಇಟ್ಕೊಂಡು ಹಣದ ಉಳಿತಾಯದ ಬಗ್ಗೆ ಅಲ್ಲಿ ನಾನು ಏನು ತಪ್ಪು ಮಾಡಿದ್ದೀನಿ ಅನ್ನೋದನ್ನ ತಿಳಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಅದಕ್ಕಿಂತ ಮುಂಚೆ ನಾನು ಇನ್ನೊಂದು ಈ ವಿಡಿಯೋದಲ್ಲಿ ನಿಮ್ಗೆಲ್ಲರಿಗೂ ಕೂಡ ಹೇಳಬೇಕು ಅಂತ ಅನ್ಕೋತಾ ಇದ್ದೀನಿ. ನಾನು ನೀಡ್ತಿರುವಂತಹ ಈ ಒಂದು ಮಾಹಿತಿ ಯಾವುದೇ ರೀತಿಯಾದಂತಹ ಪರ್ಸ್ನಲ್ ಆಗಿ ತಗೊಂಡು ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ನಿಮ್ಮ ನಿಮ್ಮ ಒಂದು ಲೈಫ್ಗೆ ಒಂದು ಸೇವಿಂಗ್ ಅನ್ನೋದು ಇರಬೇಕು ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಅದನ್ನು ಬೇರೆಯವರು ಬೇರೆ ಥರ ತಗೊಂಡ್ರೆ ನಾವೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಬನ್ನಿ ಟಿಪ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನಾನು ಯಾವ್ಯಾವ್ದ್ರಲ್ಲಿ ಇನ್ವೆಸ್ಟ್ ಮಾಡಿ ಮಾಡಿ ಹಣವನ್ನು ನಾನು ಕಳ್ಕೊಂಡೆ ಅಂತ ಅಂದರೆ ಬಟ್ಟೆ. ಮೇಯ್ನಾಗಿ ನಾವು ತಪ್ಪು ಮಾಡೋದು ಎಲ್ಲಿ ಗೊತ್ತಾ? ಬಟ್ಟೆಯನ್ನು ಕೊಂಡ್ಕೊಳ್ಳೋದ್ರಲ್ಲಿ ತುಂಬ ನಾವು ಮಿತಿಯನ್ನು ಮೀರ್ಬಿಡ್ತೀವಿ. ಫಾರ್ ಎಕ್ಸಾಂಪಲ್, ಎಲ್ಲಾದರೂ ಹೋಗೋ ಟೈಮಲ್ಲಿ ಬಟ್ಟೆ ಇರಲ್ಲ ನಮಗೆ, ಯಾವ್ದಾದ್ರು ಒಂದು ಫಂಕ್ಷನ್ಗೆ ಹೋಗೋ ಟೈಮಲ್ಲಿ ಬಟ್ಟೆ ಇರಲ್ಲ ಅಂತ ಅಂದ್ಕೊಳ್ಳಿ. ಆ ಟೈಮಲ್ಲಿ ಏನು ಅನ್ನಿಸ್ಬಿಡುತ್ತೆ, ಇಷ್ಟೊಂದೆಲ್ಲ ಮಾಡ್ತೀವಿ, ಇಷ್ಟೊಂದೆಲ್ಲ ಶೋಕಿ ಮಾಡ್ತೀವಿ, ಒಂದು ನೀಟಾಗಿರೋ ಬಟ್ಟೆನ ಒಂದು ನಾಲ್ಕು ಜೊತೆ ತೆಗೆದಿಟ್ಕೊಳ್ಳೋ ಯೋಗ್ಯತೆ ಇಲ್ವಲ್ಲ ಅನ್ನೋ ಒಂದು ಡಿಸಿಷನ್ಗೆ ಬಂದ್ಬಿಟ್ಟು ಫಂಕ್ಷನ್ ಮುಗಿಸ್ಕೊಂಡು ಬರೋದೇ ತಡ ಆರ್ಡರ್ ಮಾಡಿಬಿಡ್ತೀವಿ ನಾವು. ಫ್ಲಿಪ್ಕಾರ್ಟಲ್ಲಿ, ಮೀಶೋದಲ್ಲಿ ಎಲ್ಲ ಆರ್ಡರ್ ಮಾಡ್ಕೊಂಡ್ಬಿಟ್ಟು ಏನು ಮಾಡಿಬಿಡ್ತೀವಿ, ಇನ್ನೂರ ತೊಂಬತ್ತೊಂಬತ್ತು, ಮುನ್ನೂರ ತೊಂಬತ್ತೊಂಬತ್ತು, ನಾನ್ನೂರ ತೊಂಬತ್ತೊಂಬತ್ತು ಆ ಥರ ಇರುತ್ತೆ. ಸೊ ಅದನ್ನು ನೋಡಿ ನೋಡಿ ನಾವು ಸೆಲೆಕ್ಟ್ ಮಾಡ್ಕೊಂಡ್ಬಿಡ್ತೀವಿ. ಯಾವ ಜೋಶಲ್ಲಿ ಯಾವುದು ಬಟ್ಟೆ ಇಲ್ಲ, ಒಂದು ನಾಲ್ಕು ನೀಟಾಗಿರೋ ಬಟ್ಟೆ ಇಲ್ವಲ್ಲ ಅನ್ನೋ ಒಂದು ಜೋಶಲ್ಲಿ ಏನು ಮಾಡ್ತೀವಿ, ಕಾರ್ಟ್ಗೆ ಹಾಕ್ಬಿಟ್ಟು ಏನು ಬುಕ್ ಮಾಡೋದೇ ತಡ ಎಲ್ಲ ಮಾಡಿಬಿಡ್ತೀವಿ. ಬಟ್ ನಾವಲ್ಲಿ ಏನು ಅಂದ್ಕೊಳ್ಳಲ್ಲ ಅಂದರೆ ಇನ್ನೂರ ತೊಂಬತ್ತೊಂಬತ್ತು ಅಂದರೆ ಮುನ್ನೂರು ರೂಪಾಯಿ ಹೋಗುತ್ತೆ, ನಾನ್ನೂರ ತೊಂಬತ್ತೊಂಬತ್ತು ಅಂದರೆ ಐನೂರು ರೂಪಾಯಿ ಅಲ್ಲಿ ಹೋಗುತ್ತೆ ಅಂತ ಅಂದ್ಕೊಳ್ಳಲ್ಲ ನಾವು. ಬರೀ ಇನ್ನೂರ ತೊಂಬತ್ತೊಂಬತ್ತಲ್ವಾ ಬಿಡು ಅಂತ ಅನ್ಕೋತೀವಿ. ಅದಕ್ಕೆ ಒಂದು ರೂಪಾಯಿ ಹಾಕಿದ್ರೆ ಮುನ್ನೂರು ರೂಪಾಯಿ ಅನ್ನೋದು ಆ ಥಾಟ್ ನಮಗೆ ಬಂದಿರಲ್ಲ. ಓಕೆನಾ, ಎಲ್ಲ ಬುಕ್ ಮಾಡ್ತೀವಿ, ತರಿಸ್ಕೊತೀವಿ. ಅದು ತಂದು ಒಂದು ಎರಡು ಮೂರು ದಿವಸಕ್ಕೆ ಬಣ್ಣ ಹೋಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಇಲ್ಲ ಒಂದ್ಸಲಿ ವಾಶ್ ಆದ ತಕ್ಷಣ ಶ್ರಿಂಕ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ರೀತಿ ಆದಾಗ ನಮ್ಗೆ ಏನು ಅನಿಸುತ್ತೆ, ಅಯ್ಯೋ ವೇಸ್ಟ್ ಆಯ್ತಲ್ಲ, ಇಲ್ಲೇ ಎಲ್ಲಾದರೂ ತೊಗೋಬೋದಿತ್ತಲ್ಲ ಅಂತ ಅನ್ನಿಸ್ಬಿಡುತ್ತೆ. ಸೊ ಮೇಯ್ನಾಗಿ ನಾನು ಏನಪ್ಪ ಹೇಳೋಕ್ಕೆ ಹೊರಟಿದ್ದೀನಿ ಅಂದರೆ, ಆನ್ಲೈನಲ್ಲಿ ನೀವು ಫಸ್ಟ್ ಬಟ್ಟೆ ತೊಗೊಳೋದನ್ನ ಕಮ್ಮಿ ಮಾಡಿ. ಸೊ ನಾನೇ ಎಷ್ಟೊಂದು ಸಲ ಅನ್ಕೋತಿದ್ದೆ ಆನ್ಲೈನೇ ಬೆಸ್ಟ್ ಅಲ್ವಾ ಅಂತ. ನಾನು ಹೇಳ್ತಾ ಇರೋದು ಕಂಪ್ಲೀಟ್ ಆನ್ಲೈನ್ ಡ್ರೆಸ್ಸಸ್ಗಳು ಫುಲ್ ವೇಸ್ಟ್ ಆಗುತ್ತೆ ಅಂತ ನಾನು ಹೇಳ್ತಿಲ್ಲ. ಅದರಲ್ಲಿ ಕೆಲವು ಕೆಲವೊಂದು ಹಂಡ್ರೆಡಿಗೆ ಒಂದು ಸಿಕ್ಸ್ಟಿ ಪರ್ಸೆಂಟ್ ಲಾಸ್ ಆಗುತ್ತೆ, ಫಾರ್ಟಿ ಪರ್ಸೆಂಟ್ ಓಕೆ ಆಗುತ್ತೆ. ಓಕೆ, ಆ ಥರ ಇರುವಂತಹ ಟೈಮಲ್ಲಿ ಆ ಫಾರ್ಟಿ ಪರ್ಸೆಂಟ್ಗೆ ನಾವು ಇನ್ವೆಸ್ಟ್ ಮಾಡಿ ಏನಕ್ಕೆ ನಾವು ದುಡ್ಡು ಕಳ್ಕೊಬೇಕು ಅಲ್ವಾ? ವರ್ಷಕ್ಕೆ ಅಂಥದ್ದು ನಾವು ಒಂದು ಐದು ಸಾವಿರ ವೇಸ್ಟ್ ಮಾಡ್ತೀವಿ ಅಂದರೆ ಅದೇ ಐದು ಸಾವಿರ ಉಳಿದ್ರೆ ಅರ್ಧ ಗ್ರಾಮ್ ಚಿನ್ನಕ್ಕಾಗತ್ತೆ, ಮುಕ್ಕಾಲು ಗ್ರಾಮ್ ಚಿನ್ನಕ್ಕಾಗತ್ತಲ್ವಾ? ಸೊ ಏನಕ್ಕೆ ಉಳಿಸ್ಬಾರ್ದು? ಸೊ ಓಕೆ, ಇವತ್ತಿನ ಒಂದು ವಿಚಾರ ನಾನು ಏನಪ್ಪ ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ಆನ್ಲೈನ್ನಲ್ಲಿ ನೀವು ಬಟ್ಟೆಯನ್ನು ಆರ್ಡರ್ ಮಾಡಿ ತರಿಸೋದನ್ನ ಕಮ್ಮಿ ಮಾಡಿ.
ಓಕೆನಾ? ಅದರಲ್ಲೂ ರಿಟರ್ನ್ ಆಪ್ಷನ್ ಇರಬೇಕು, ಅದನ್ನು ಚೆಕ್ ಮಾಡಿಕೊಂಡು ನೀವು ವಾಪಸ್ ಕಳಿಸುವಂತಹ ಆಪ್ಷನ್ ಇದ್ದರೆ ಮಾತ್ರ ತಗೊಳ್ಳಿ, ಇಲ್ಲ ಅಂದರೆ ತಗೊಳ್ಳಿಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಸೊ ಇದಿಷ್ಟು ನಾನು ಹೇಳಬೇಕಾಗಿರುವಂತಹ ಒಂದು ಮಾಹಿತಿ ನಿಮಗೆ. ನಾನು ಈ ಥರ ಹಲವಾರು ತಪ್ಪನ್ನ ಮಾಡಿದ್ದೀನಿ, ಆನ್ಲೈನಲ್ಲಿ ಪರ್ಚೇಸ್ ಮಾಡೋದು, ವೇಸ್ಟ್ ಮಾಡ್ಕೊಳ್ಳೋದು ಎಲ್ಲ. ದಯವಿಟ್ಟು ಈ ತಪ್ಪನ್ನು ನೀವು ಮಾಡಲಿಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ.